ಅತ್ರ ಶೂರಾ ಮಹೇಶ್ವಾಸ ಭೀಮಾರ್ಜುನ ಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ. ಅನುವಾದ: ಈ ಸೇನೆಯಲ್ಲಿದ್ದಾರೆ ಮಹಾಬಲಶಾಲಿ ಯೋಧರು. ಯುದ್ಧದಲ್ಲಿ ಭೀಮ ಮತ್ತು ಅರ್ಜುನರೊಂದಿಗೆ ಸಮಾನರಾದ ಯುಯುಧಾನ, ವಿರಾಟ ಮತ್ತು ಮಹಾರಥ ದ್ರುಪದ. ವ್ಯಾಖ್ಯಾನ: ಭಗವದ್ಗೀತೆಯ ಮೊದಲನೇ ಅಧ್ಯಾಯದಲ್ಲಿ ಧೃತರಾಷ್ಟ್ರನು ಕುರುಕ್ಷೇತ್ರ ಯುದ್ಧಭೂಮಿಯಲ್ಲಿ ಏನಾಗುತ್ತಿದೆ ಎಂಬುದನ್ನು ತಿಳಿಯಲು ಸಂಜಯನನ್ನು ಕೇಳುತ್ತಾನೆ. ಸಂಜಯನು ಯುದ್ಧಭೂಮಿಯ ಸ್ಥಿತಿಯನ್ನು ವರ್ಣಿಸುತ್ತಾನೆ. ಈ ಶ್ಲೋಕದಲ್ಲಿ ಆತನು ಪಾಂಡವರ ಸೈನ್ಯದಲ್ಲಿ ಶೂರರಾದ ಯೋಧರನ್ನು ಹೆಸರಿಸುತ್ತಾನೆ. ಮೊದಲನೇ ಯೋಧ ಯುಯುಧಾನ ಸಾತ್ಯಕಿ. ಯುಯುಧಾನನು ಶ್ರೀಕೃಷ್ಣನ ತಬ್ಬಲಿಯಲ್ಲಿದ್ದ ಶೂರನಾಯಕರಲ್ಲಿ ಒಬ್ಬನು. ಅವನು ವೀರನಾಗಿದ್ದು ಬಲಶಾಲಿಯೂ ಆಗಿದ್ದಾನೆ. ಎರಡನೇ ಯೋಧ ವಿರಾಟ. ವಿರಾಟನು ಅವರು ತಪಸ್ವಿಗಳಲ್ಲಿ ಶ್ರೇಷ್ಠನಾದ ದುರ್ಮುಖನ ಮಗ. ಪಾಂಡವರನ್ನು ಅವನು ಆತನ ರಾಜ್ಯದಲ್ಲಿ ಆಶ್ರಯ ಕೊಟ್ಟನು. ಮೂರನೇ ಯೋಧ ದ್ರುಪದ. ದ್ರುಪದನು ಪಾಂಚಾಲ ದೇಶದ ರಾಜನು. ಅವನು ದ್ರೌಪದಿಯ ತಂದೆ. ಸಂಜಯನು ಈ ಶ್ಲೋಕದಲ್ಲಿ ಈ ಶೂರರನ್ನು ಪಾಂಡವರ ಸೇನೆಯ ಶಕ್ತಿಶಾಲಿ ಯೋಧರೆಂದೇ ವರ್ಣಿಸುತ್ತಾನೆ. ಅವರು ಯುದ್ಧದಲ್ಲಿ ಭೀಮ ಮತ್ತು ಅರ್ಜುನರಂತೆ ಪರಾಕ್ರಮಿ ಯೋಧರಾಗಿದ್ದಾರೆಂದು ತಿಳಿಸುತ್ತಾನೆ. ಈ ಶ್ಲೋಕವು ಪಾಂಡವರ ಸೇನೆಯ ಶಕ್ತಿಯನ್ನು ಮತ್ತು ಸಾಮರ್ಥ್ಯವನ್ನು ತೋರಿಸುತ್ತದೆ.